ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಎಂದಿಗೂ ಕೂಡ ಮಾಸದಂತಹ ಒಬ್ಬ ನಟ ಕಮ್ ನಿರ್ದೇಶಕ ಅಂತ ಹೇಳಿದ್ರೆ ಅದು kashinath ಅವರು. ಉಪೇಂದ್ರನಂತಹ ಒಬ್ಬ ಕಲಾವಿದನಿಗೆ ಒಂದು ಜನ್ಮವನ್ನು ಕೊಟ್ಟಂತಹ ನಿರ್ದೇಶಕ ಮತ್ತು ಈ ಅದ್ಭುತವಾದಂಥ ಕಲೆಯನ್ನು ಹುಡುಕುವಂತಹ ಸಿನಿಮಾ ಚತುರ ಅಂತ ಹೇಳಿದ್ರೆ ಅದು kashinath. kashinath ಅವರು ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಮತ್ತು ನಟನಾಗಿ ಸಿಕ್ಕಾಪಟ್ಟೆ ಚಾರ್ಮನ್ನ ಕನ್ನಡ ಚಿತ್ರರಂಗದಲ್ಲಿ ಮೂಡಿಸಿದವರು. kashinath ಅವರ ಸಿನಿಮಾ ಅಂತ ಹೇಳಿದ್ರೆ ಕೇವಲ ಡಬಲ್ ಮೀನಿಂಗ್ ಸಿನಿಮಾ ಅಂತ ಹೇಳಿ ಕೆಲವರು ಅನ್ಕೊಂಡ್ರೆ, kashinath ಅವರು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು ಎಷ್ಟು ನೀಟಾಗಿ ತೆರೆದಿಡ್ತಿದ್ರು ಅನ್ನೋದಕ್ಕೆ ಸಾಕ್ಷಿಯೂ ಕೂಡ ಹೌದು. ಇವತ್ತಿಗೆ ಉಪೇಂದ್ರ ಅವರು ಈ ಕನ್ನಡ ಚಿತ್ರರಂಗಕ್ಕೆ ಬರೋದಕ್ಕೆ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಇಷ್ಟೆಲ್ಲ ಹೆಸರು ಮಾಡೋದಕ್ಕೆ ಒಬ್ಬ ಪ್ರಮುಖವಾದಂಥ ಕಾರಣೀಕರ್ತ ಅಂತ ಹೇಳಿದ್ರೆ ಅದು ಇದೇ kashinath ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಇದೇ kashinath ಅವರಿಗೆ 25 ವರ್ಷಗಳ ಹಿಂದೆ ಆಸಿಡ್ ಹಾಕೋದಕ್ಕೆ ಒಬ್ಬ ಹೋಗಿದ್ದ ಅನ್ನುವಂಥ ವಿಚಾರ ಬಹುಶಃ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈ ವಿಚಾರವನ್ನು ಈಗ ಉಪೇಂದ್ರ ಬಹಿರಂಗಪಡಿಸಿದ್ದಾರೆ. ಯಾಕೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದ ಸಿದ್ಧ ಸೂತ್ರಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟು ಹೊಸದೊಂದು ಸಿನಿಮಾ ವ್ಯಾಕರಣವನ್ನು ಪರಿಚಯ ಮಾಡಿದಂತಹ ಪ್ರಖ್ಯಾತಿ ಯಾರಿಗಾದರೂ ಇದ್ದರೆ ಅದು ಖ್ಯಾತ ನಾಯಕ, ನಿರ್ದೇಶಕ, ನಿರ್ಮಾಪಕ, ನಟ ಎಲ್ಲವೂ ಕೂಡ ಆಗಿದ್ದಂಥ kashinath ಅವರದು. ಸಿನಿಮಾವನ್ನು ಹೀಗೇ ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬಾರ್ದು ಅನ್ನುವಂಥ ಹೊಸ ಆಲೋಚನೆಗೆ ಮುನ್ನುಡಿ ಬರೆದಂಥ kashinath ಕನ್ನಡ ಚಿತ್ರರಂಗದ ಒಬ್ಬ ಮಹಾನ್ ಕಲಾವಿದ ಅಂತಲೇ ಹೇಳ್ಬೋದು. ಜೊತೆಗೆ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡುವಂತಹ ಕಿಂಗ್ ಅಂತಲೇ ಹೇಳ್ಬೋದು. ಅಲ್ಲಿ ತನಕ ಇದ್ದಂತಹ ಮಡಿವಂತಿಕೆ, ಸಂಪ್ರದಾಯ, ಸಂಸ್ಕೃತಿಯನ್ನೆಲ್ಲ ಪಾಲಿಸದೆ ಹೊಸ ಅಲೆಯನ್ನೇ ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿಸಿದಂಥ kashinath ಕನ್ನಡ ಚಿತ್ರರಂಗದ ಅನೇಕರ ಪಾಲಿನ ಗುರು ಕೂಡ ಹೌದು. ವಿ ಮನೋಹರ್, ಉಮಾಶ್ರೀ, ಅಭಿನಯ, ಸುನಿಲ್ ಕುಮಾರ್ ದೇಸಾಯಿ, ಮುರಳೀಕೃಷ್ಣ, ಉಪೇಂದ್ರ ಇಂತಹ ಅದೆಷ್ಟೋ ಅದೆಷ್ಟೋ ಕಲಾವಿದರಿಗೆ kashinath ಗುರುಕುಲ. ಯಾಕಂತ ಹೇಳಿದ್ರೆ ಈ kashinath ಅಖಾಡದಲ್ಲಿ ಇವರೆಲ್ಲರೂ ಕೂಡ ಪಳಗಿದವರು. ಅಲ್ಲಿಂದನೇ ಚಿತ್ರರಂಗದ ಬಣ್ಣವನ್ನು ABCDಯನ್ನು ಕಲಿತವರು. ಆ ಪೈಕಿ ಉಪೇಂದ್ರ ಕೂಡ ಒಬ್ಬರು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇಂತಹ ಉಪೇಂದ್ರ ಈಗ ತಮ್ಮ ಗುರುಗಳಾದಂಥ kashinath ಬಗ್ಗೆ ಆಸಕ್ತಿಕರವಾದಂಥ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹೌದು, ಅಸಲಿಗೆ kashinath ಅವರ ಮಗ ಅಭಿಮನ್ಯು ಕೆಲವು ವರ್ಷಗಳ ಅಜ್ಞಾತವಾಸದ ನಂತರ ಕನ್ನಡ ಚಿತ್ರರಂಗಕ್ಕೆ ಮರಳಿದ್ದಾರೆ. ಸಾಲು ಸಾಲು ಚಿತ್ರಗಳನ್ನು ಒಪ್ಪಿಕೊಂಡಿದ್ದಾರೆ. ಆ ಪೈಕಿ ಸೂರಿ ಲವ್ಸ್ ಸಂಧ್ಯಾ ಚಿತ್ರ ಬಿಡುಗಡೆಗೆ ರೆಡಿಯಾಗಿದೆ. ಇತ್ತೀಚೆಗೆ ಚಿತ್ರದ ಟ್ರೇಲರ್ ಬಿಡುಗಡೆ ಸಮಾರಂಭ ಕೂಡ ನಡೆದಿದೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದಂಥ ಉಪೇಂದ್ರ kashinath ಅವರ ಜೊತೆಗೆ ಕಳೆದಿದ್ದಂಥ ಆ ದಿನಗಳನ್ನು ಮೆಲುಕು ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ kashinath ಅವರಿಗೆ ಆಸಿಡ್ ಹಾಕೋದಕ್ಕೆ ಬಂದಿದ್ದ ಅನ್ನುವಂಥ ವಿಚಾರವನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಹೌದು, ವೇದಿಕೆಯಲ್ಲಿಯೇ ಈ ಕುರಿತು ಮಾತನಾಡಿದಂಥ ಉಪೇಂದ್ರ, ಅದೊಂದು ದಿನ ನಾವಿಬ್ಬರೇ ಇದ್ವಿ, ಅವತ್ತು ಬೇರೆ ಯಾರೂ ಕೂಡ ಇರಲಿಲ್ಲ. ಆಗ ಚಿತ್ರರಂಗದಲ್ಲಿಯೇ ಕೆಲಸ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಬಂದ. ಅವನ ಎದುರುಗಡೆ ಕುಳಿತುಕೊಂಡು ನನಗೆ 25,000 50,000 ಹಣ ಕೊಡಬೇಕು ನೀವು ಅಂತ ಹೇಳ್ಬಿಟ್ಟು kashinath ಅವರಿಗೆ ಡಿಮ್ಯಾಂಡನ್ನು ಇಟ್ಟ. ಅದಕ್ಕೆ kashinath ಅವರು ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಯಾಕೆ ಕೊಡಬೇಕು, ಕೊಡಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಆ ವ್ಯಕ್ತಿ ಆಸಿಡ್ ಬಾಟಲಿಯನ್ನು ತೋರಿಸಿ, ನಾಳೆ ಬೆಳಿಗ್ಗೆ 10:30ಗೆ ನಾನು ಮತ್ತೆ ಬರ್ತೀನಿ, ನೀವು ಕೊಡಲಿಲ್ಲ ಅಂದರೆ ಆಸಿಡ್ ಹಾಕ್ತೀನಿ ಅಂತೇಳಿ ಹೇಳಿ ಆವಾಜನ್ನು ಹಾಕಿ ಹೆದರಿಸಿ ಹೋಗಿದ್ದ.
ಮುಂದುವರೆದು, ಆಗ ನಾನು ಕಾಲೇಜಿನಲ್ಲಿ ಓದ್ತಿದ್ದೆ, ಹೀಗಾಗಿ ಸರ್ ನಾಳೆ ನಾನು ಕೆಲ ಹುಡುಗರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ಅವರು, ನೀನು ಸುಮ್ಮನೆ ಇರು, ನೀನು ತಲೆ ಕೆಡಿಸ್ಕೊಂಡ್ಬೇಡ, ನಾಳೆ ಬಾಗಿಲು ತೆರೆದೇ ಇರ್ತದೆ, ಗೇಟನ್ನು ಓಪನ್ ಇರ್ತದೆ, ಅವನು ಬರಲಿ, ನೀನು ತಲೆ ಕೆಡಿಸ್ಕೊಳ್ಬೇಡ, ನೀನು ನನ್ನ ಜೊತೆಗೆ ಕೂರಬೇಡ, ದೂರ ಕೂತಿರೋ ಅಂತಲೂ ಕೂಡ ಹೇಳ್ತಾರೆ. ಆ ಮರುದಿನ ಬೆಳಿಗ್ಗೆ ಅದೇ ಹೇಳಿದಂಥ ಸಮಯಕ್ಕೆ ಅದೇ ಸರಿಯಾದಂಥ ವ್ಯಕ್ತಿ ಮತ್ತೆ ಬರ್ತಾನೆ. ಬಾಟ್ಲಿಯನ್ನು ಹೊರಗಡೆ ಇಟ್ಟು ಮತ್ತೆ ದುಡ್ಡು ಕೇಳ್ತಾನೆ. ಆಗ kashinath ಅವರು, ಇಲ್ಲ ಯಾಕೆ ದುಡ್ಡು ಕೊಡಬೇಕು ನಿಂಗೆ ಅಂತೇಳಿ ಕೇಳ್ತಾರೆ. ನೀನೇನಾದರೂ ಕೆಲಸ ಮಾಡಿದೀಯಾ ಅಂತ ಪ್ರಶ್ನೆನೂ ಕೂಡ ಕೇಳ್ತಾರೆ. ಕೊಡಲ್ಲ ಅಂತೇಳಿ ಕಳಿಸ್ತಾರೆ. ಆಗ ಅವನು ಅವರ ಮುಖವನ್ನು ನೋಡ್ದ ಎದ್ದು ಹೋಗ್ತಾನೆ. ಹೀರೋಯಿಸಮ್ ಅಂದರೆ ಇದೆ ಅಲ್ವಾ ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ಇಲ್ಲಿ ನೋಡಿ, kashinath ಅವರು ಒಂದು ಚೂರು ಇಲ್ಲಿ ಆ ಕಡೆ ಈ ಕಡೆ ಶೇಕ್ ಆಗಲಿಲ್ಲ. ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ಹೆದರಿಸಿ ಕೇಳಿದ್ರೆ ಹೊರತು ಯಾಕೆ ನಾನು ಕೊಡ್ತೀನಿ ಸರಿ ದಮ್ಮಯ್ಯ ದಕ್ಕಯ್ಯ ಎಲ್ಲೂ ಕೂಡ ಹೇಳಿಲ್ಲ. ಧೈರ್ಯವಾಗಿ ನಿಂತರು, ಹೀರೋ ರೀತಿಯಲ್ಲಿ ಕೊಡಲ್ಲ ಅಂತೇಳಿ ಹೇಳಿದ್ರು. ಆತ ಎತ್ಕೊಂಡು ಸೀದಾ ಹೋದ. ಆ ಧೈರ್ಯ ಇದೆಯಲ್ಲ, ಅದನ್ನು ಮೆಚ್ಚಬೇಕು ಅಂತ ಹೇಳಿ ಉಪೇಂದ್ರ ಹೇಳ್ತಾರೆ. ಇಷ್ಟೇ ಅಲ್ಲ, ಇಷ್ಟು ಮಾತ್ರವಲ್ಲ, kashinath ಅವರು ಇರದೇ ಇದ್ದಿದ್ರೆ ನಮ್ಮಂತಹ ಅದೆಷ್ಟೋ ಕಲಾವಿದರು ಇವತ್ತು ಚಿತ್ರರಂಗಕ್ಕೆ ಬರೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ ಅನ್ನೋದನ್ನು ಕೂಡ ಉಪೇಂದ್ರ ಮೆಲುಕು ಹಾಕಿದ್ದಾರೆ. ನಾನು ಈಗಾಗಲೇ ಹೇಳಿದಂತೆ ಅದೆಷ್ಟೋ ಜನರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ ಅಂತ ಹೇಳಿದ್ರೆ ಅದು kashinath. ಬಹುಶಃ ಈಗ ನೋಡಿ, ವಿ ಮನೋಹರ್ ಅಂತ ಸಂಗೀತ ನಿರ್ದೇಶಕ, ಜೊತೆಗೆ ಉಮಶ್ರೀ ಅಂತ ಅದ್ಭುತವಾದಂಥ ನಟಿ, ಅಭಿನಯ ಅಂತಹ ಅದ್ಭುತವಾದಂಥ ನಟಿ, ಸುನೀಲ್ ಕುಮಾರ್ ದೇಸಾಯಿ ಅಂತಹ ಅದ್ಭುತವಾದಂಥ ನಿರ್ದೇಶಕ, ಮುರಳೀಕೃಷ್ಣ ಅನ್ನುವಂತಹ ಒಬ್ಬ ಅದ್ಭುತವಾದಂಥ ಕಲಾವಿದ, ಹೀಗೆ ಒಬ್ರ ಇಬ್ರ ಅದೆಷ್ಟೋ ಜನರನ್ನ kashinath ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಸಿನಿಮಾ, ಅವರ ಸಿನಿಮಾದ ಶೈಲಿ, ಅವರು ಕೆಲಸ ಮಾಡ್ತಿರುವಂತಹ ರೀತಿ ನೀತಿ ಇವೆಲ್ಲದೂ ಕೂಡ ಇವತ್ತಿಗೂ ಕೂಡ ಸ್ಫೂರ್ತಿ ಅಂತಾರೆ. ಹೀಗಿರುವಾಗ kashinath ಅಂತಹ ಕಾಶಿನಾಥೇ ಹೆದರದೆ ಆಸಿಡ್ ಹಾಕೋಕ್ಕೆ ಬಂದಂಥ ವ್ಯಕ್ತಿಯನ್ನ ಹೆದರಿಸಿ ವಾಪಸ್ ಕಳಿಸ್ತಾರೆ ಅಂತ ಹೇಳಿದ್ರೆ ಅವರ ಧೈರ್ಯವನ್ನು ಮೆಚ್ಚಲೇಬೇಕಲ್ವಾ? ಇದೇ ವಿಚಾರವನ್ನ ಉಪೇಂದ್ರ ಹೇಳಿರುವಂಥದ್ದು. ಈಗಿನ ನಿರ್ದೇಶಕರಲ್ಲೋ ನಟರಲ್ಲೋ ಅಥವಾ ಈಗಿನ ನಮ್ಮಂಥ ವ್ಯಕ್ತಿತ್ವದಲ್ಲೋ ಇಂತಹ ಧೈರ್ಯ ಇರೋದಿಲ್ಲ. ಈಗ ಆ ರೀತಿ ಯಾರಾದರೂ ಒಬ್ಬ ಬಂದ ಅಂತ ಹೇಳಿದ್ರೆ ನಾವು ಹೆದರುತ್ತೀವಿ, ಜೊತೆಗೆ ನಾವು ಕೂಡ ನಾಲ್ಕು ಜನರನ್ನು ಒಟ್ಟು ಮಾಡ್ತೀವಿ, ಬಾಗಿಲು ತೆರೆಯೋದಿಲ್ಲ, ಅವನಿಂದ ಪಲಾಯನವಾದ ಮಾಡೋದಕ್ಕೆ ಶುರು ಮಾಡ್ತೀವಿ. ಆದರೆ kashinath ಹಾಗೆ ಮಾಡಲಿಲ್ಲ. ಡೋರ್ ಓಪನ್ ಇಟ್ಟಿದ್ರು, ಗೇಟ್ ಓಪನ್ ಇಟ್ಟಿದ್ರು, ಜೊತೆಗೆ ಒಬ್ಬರೇ ಇದ್ರು, ಯಾರಿಗೂ ಕೂಡ ಹೇಳಿಲ್ಲ. ಓಪನ್ ಮಾಡು, ಸರಿ ಹಾಕು ಅಂತಲೂ ಕೂಡ ಸವಾಲನ್ನು ಹಾಕಿದ್ರು. ಎಲ್ಲದೂ ಕೂಡ ಆಯಿತು. ಬಟ್ ಹಣವನ್ನು ಮಾತ್ರ ಕೊಡಲಿಲ್ಲ. 25,000 50,000 ಕೊಟ್ಬಿಡಿ ಅಂತೇಳಿ ಕೇಳಿದ ತಕ್ಷಣ ಕೊಡೋದಕ್ಕೆ kashinath ಕುರಿಯೂ ಕೂಡ ಅಲ್ಲ ಅನ್ನೋದು ಸತ್ಯ. ಹಾಗಾಗಿ ಧೈರ್ಯವಾಗಿ ನಿಂತಿದ್ದಂಥ kashinath ಎದುರುಗಡೆ ಆತನ ಆಟ ನಡೀಲಿಲ್ಲ, ಆತ ಎದ್ದು ಹೋದ ಅನ್ನೋದನ್ನು ಉಪೇಂದ್ರ ನೆನಪಿಸ್ತಾರೆ. ಈ ಮೂಲಕ ಉಪೇಂದ್ರ ಅವರು ಕಾಶಿನಾಥ್ಗಿದ್ದಂಥ ಧೈರ್ಯ ಎಂಥದ್ದು ಅನ್ನೋದನ್ನು ವಿವರಿಸಿದ್ದಾರೆ. ಈ ರೀತಿ ಅದೆಷ್ಟೋ ಸವಾಲುಗಳನ್ನು ಚಿತ್ರರಂಗದಲ್ಲಿ kashinath ಅವರು ಎದುರಿಸಿದ್ದಾರೆ. ಇನ್ನು kashinath ಅವರ ಸಿನಿಮಾಕ್ಕೂ ಕೂಡ ಸಾಕಷ್ಟು ಜನ ಕೆಟ್ಟದಾಗಿ ಕಮೆಂಟ್ಸ್ ಮಾಡಿದ್ದಿದೆ. ಬರೀ ಡಬಲ್ ಮೀನಿಂಗ್ ಸಿನಿಮಾಗಳನ್ನು ಮಾಡ್ತಾನೆ, ಡಬಲ್ ಮೀನಿಂಗ್ ಡೈಲಾಗ್ಗಳನ್ನು ಬರೀತಾರೆ, ತನ್ನ ತೃಷೆಯನ್ನು ಈ ಮೂಲಕ ತೀರಿಸ್ಕೊಳ್ತಾನೆ, ಈ ರೀತಿಯಾದಂಥ ಒಂದಷ್ಟು ಕಮೆಂಟ್ಸ್ಗಳು ಕೂಡ ಬಂದಿದ್ದಿದೆ. ಒಂದಷ್ಟು ಜನ ಹೆದರಿಸಿದ್ದು, ಆವಾಜ್ ಹಾಕಿದ್ದು ಎಲ್ಲದೂ ಕೂಡ ಇದೆ. ಬಟ್ ಯಾವುದಕ್ಕೂ ಕೂಡ kashinath ಜಗ್ಗಲು ಇಲ್ಲ, ಬಗ್ಗಲು ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಇವತ್ತಿಗೆ kashinath ಅವರ ಈ ಸಿನಿಮಾಗಳ ಪಟ್ಟಿ ಮತ್ತು ಅವರು ಸಿನಿಮಾ ರಂಗದಲ್ಲಿ ಮಾಡಿದಂಥ ಸಾಧನೆ ಅಂತಲೇ ಹೇಳ್ಬೋದು. What ever, Kashinath ಇವತ್ತಿಗೆ ಕನ್ನಡ ಚಿತ್ರರಂಗಕ್ಕೆ ಮಾತ್ರವಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿದಾಯಕ ವ್ಯಕ್ತಿ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, kashinath ಅವರ ಈ ಧೈರ್ಯದ ಬಗ್ಗೆ ಮತ್ತು kashinath ಅವರ ಯಾವ ಸಿನಿಮಾ ಇವತ್ತಿಗೂ ಕೂಡ ನಿಮಗೆ ಕಾಡುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.